Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತು ಅಧಿವೇಶನದ ಕೊನೆಯ ದಿನ, ಎಲ್ಲ ಸುಸೂತ್ರವಾಗಿ ನಡೀತು ಅಂಥೇಳಿ ಭಾಳ ಜಿಲ್ಲಾಡಳಿತ ಒಂದು ಉತ್ತರ ಕರ್ನಾಟಕ ಸಮಸ್ಯೆಗಳ ಸರಿಯಾಗಿ ಚರ್ಚೆ ಆದವು ಅಂತ ಒಂದು ಸಂತೋಷದಿಂದ ಒಂದು ಉತ್ತರ ಕರ್ನಾಟಕದ ಮಂದಿ ನಿಟ್ಟುಸಿರು ಬಿಡಾತಿತ್ತ. ಆ ಮುಂದೆ ಏನಾಗ್ತಾವು ಬಿಡ್ತಾವು, ಎಷ್ಟು ಯಾವ್ಯಾವ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾವು ಮುಂದಿಂದದ. ಆದರೆ ಇವತ್ತು ಒಂದು ವಿಧಾನ ಪರಿಷತ್ತಿನಲ್ಲಿ ಬೆಳಗಾವಿ ಜಿಲ್ಲೆಯ ಒಬ್ಬಳು ಹೆಮ್ಮೆಯ ಹೆಣ್ಣುಮಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಸಿ ಟಿ ರವಿ ಅವತ್ತು ಮೊನ್ನೆ ವಿಧಾನಸಭಾ ಚುನಾವಣೆ ಸೋತ ವಿಧಾನ ಪರಿಷತ್ತಿಗೆ ಆಯ್ಕೆಯಾದವರು. ಒಂದು ಪದ ಬಳಕೆ ಒಟ್ಟಾರೆ ಒಂದು ಕೋಲಾಹಲ ಸೃಷ್ಟಿ ಮಾಡಿಬಿಡ್ತದೆ. ವಿಧಾನ ಪರಿಷತ್ನಲ್ಲಿ ಒಂದು ಚಕಮಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಭಿಮಾನಿಗಳನ್ನು ಕೆರಳಿಸಿ ಸಿ ಟಿ ರವಿ ಅವ್ರನ್ನ ಗೆರಾವ್ ಹಾಕಿ ಒಂದು ಆ ಒಂದು ಪದ ಬಳಕೆಯ ಸಲುವಾಗಿ ಒಂದು ಉಗ್ರ ಹೋರಾಟದ ಒಂದು ರೂಪುರೇಷೆನ ಹೆಬ್ಬಾಳ್ಕರ್ ಅವರ ಅಭಿಮಾನಿಗಳು ಮಾಡತ್ತಾರ. ಇವತ್ತು ಇಬ್ಬರನ್ನೂ ಸಭಾಪತಿಯವರು ಅದನ್ನು ಆಡಿಯೋ ವಿಡಿಯೋ ಕ್ಲಿಪ್ಪಿಂಗ್ಗಳನ್ನ ಪರಿಶೀಲನೆ ಮಾಡತ್ತಾರೆ. ಇಬ್ಬರು ಸಭಾಪತಿಯವರಿಗೆ ಒಂದು ಕಂಪ್ಲೇಂಟ ಕೊಟ್ಟಿದ್ದಾರೆ ಎರಡೂ ಪಕ್ಷದವರು. ಆದರೆ ಸಿ ಟಿ ರವಿ ಅಂತೂ ನಾನಂತೂ ಅಂದಿಲ್ಲ, ಅದು ತಪ್ಪು ಗ್ರಹಿಕೆ ಮಾಡ್ಕೊಂಡಾರಂತ ಅವ್ರು ಹೇಳತ್ತಾರ. ಆ ಪದ ಬಳಕೆ ಏನಾದರೂ ಮಾಡಿದ್ರೆ ಸಿ ಟಿ ರವಿಯವರ ಜೈಲಿಗೆ ಹೋಗ್ಬೇಕಾಗ್ತೈತೆ ಮಾಡಿದ್ರಂದ್ರೆ ಆ ಪದ ಬಳಕೆ. ಆದ್ರೆ ಒಟ್ಟಾರೆ ವಿಧಾನ ಪರಿಷತ್ತಿನೊಳಗೆ ಯಾವುದೇ ಒಬ್ಬರು ಶಾಸಕರ ಹಿಡ್ತಾ ಇಟ್ಕೋಬೇಕು ತಮ್ಮ ನಾಲ್ಗಿ ಮ್ಯಾಗ. ಯಾರಿಗೇ ಅಗೌರವವಾಗಿ ನಡ್ಕೊಳ್ಳೋದಾಗಲಿ, ಒಂದು ಅವ್ರಿಗೆ ಮನಸ್ಸಿಗೆ ಹತ್ತುವಂಥ ನೋವು ನೋವಿನ ಮಾತುಗಳನ್ನಾಗಲಿ ಆಡಬಾರ್ದು. ಸಾಕಷ್ಟು ಶಬ್ದ ಭಾಂಡಾರ ಇದ್ದವ್ರ ವಿಧಾನ ಪರಿಷತ್ತಿಗೆ ಬಂದಿರ್ತಾರೆ. ಅದಕ್ಕೆ ಒಟ್ಟಾರೆ ಈ ಒಂದು ಸುಸೂತ್ರವಾಗಿ ಮುಗಿದಂಥದಕ್ಕೆ ಇದ್ರಾಗ ಸಿ ಟಿ ರವಿ ಅವ್ರ ತಪ್ಪು ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಅಭಿಮಾನಿಗಳ ತಪ್ಪು ಅನ್ನೋದ ನಿಮ್ಮ ಊಹಿಗೆ ಬಿಟ್ಟಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.